ಅರೆ ಹೋಗು ಹೋಗು, ನೀನೇನು ದೇವರ? ನಿನ್ನ ಶಾಪದಿಂದ ನಾವೇನು ಸತ್ತು ಬಿಡುತ್ತೇವಾ? ಇಲ್ಲಿಂದ ಹೋಗುತ್ತೀಯೋ ಇಲ್ಲವೋ ಅಂತ ಸಿಟ್ಟಿನಲ್ಲಿ ದಾಮೋದರ ಕಾವೇರಿಗೆ ಹೇಳಿದ. ಆದರೂ ಕಾವೇರಿ ಹೆದರದೆ ದಾಮೋದರನ ಎದುರಿಗೆ ಧೈರ್ಯದಿಂದ ನಿಂತುಕೊಂಡು, ನೀವು ತೀರಿ ಹೋದ ನನ್ನ ಪತಿಯ ಹಣ ತಿಂದಿದ್ದೀರಿ, ನನ್ನ ಶಾಪ ತಟ್ಟದೇ ಇರುವುದಿಲ್ಲ ನಿಮಗೆ ಅಂತ ಹೇಳಿದಾಗ ದಾಮೋದರನು, ಯಾವ ಹಣ, ಎಲ್ಲಿಯ ಹಣ, ಯಾವ ಶಾಪ? ನೀನಂದ ಕೂಡಲೇ ನಿನ್ನ ಶಾಪ ತಟ್ಟಲಿಕ್ಕೆ ನೀನೇನಾದರೂ ದೇವರ? ನಡಿ ನಡಿ, ಇಲ್ಲಿಂದ ಮೊದಲು ನಡಿ, ನನ್ನ ಮನೆಯಿಂದ ಅಂತ ಸಿಟ್ಟಿನಿಂದ ಹೇಳಿದ. ಹಾ ಹಾ ಹೋಗುತ್ತೇನೆ, ನನಗೆ ಬರುವ ಯಾವ ಹಣವನ್ನು ನೀವು ಕೊಡುತ್ತಿಲ್ಲವೋ, ಮೇಲಾಗಿ ಇಷ್ಟು ಕೆಟ್ಟದಾಗಿ ಇಲ್ಲಿಂದ ಹೋಗಲು ಹೇಳುತ್ತಿರುವಿರೋ, ನೀವು ಎಂದೂ ನೆಮ್ಮದಿಯಿಂದ ಇರಲು ಸಾಧ್ಯವಿಲ್ಲ ಅಂತ ಕಾವೇರಿ ಹತಾಶೆಯಿಂದ ಹೇಳಿದಾಗ ದಾಮೋದರನ ಪತ್ನಿ ಸುಕನ್ಯಾಳು, ನಾವು ನೆಮ್ಮದಿಯಿಂದ ಇರಲಿ ಬಿಡಲಿ, ಅದನ್ನು ಕಟ್ಟಿಕೊಂಡು ನಿನಗೇನಾಗಬೇಕಾಗಿದೆ? ನಮ್ಮ ಮನೆಯಲ್ಲಿಯೇ ನಿಂತು ನನ್ನ ಪತಿಗೆ ಶಾಪ ಹಾಕುತ್ತೀಯಾ? ಇಲ್ಲಿಂದ ಹೋಗುತ್ತೀಯೋ ಅಥವಾ ಕತ್ತು ಹಿಡಿದು ಹೊರಗೆ ಹಾಕಲೋ ಅಂತ ಹೇಳಿದಳು. ಸುಕನ್ಯಾಳ ಮಾತು ಕೇಳಿ ವ್ಯಂಗ್ಯವಾಗಿ ಕಾವೇರಿ, ಹಣ ಮಾಡುವುದಿದ್ದರೆ ನಿಯತ್ತಿನಿಂದ ದುಡಿದು ಮಾಡಿಕೊಳ್ಳಿ. ಯಾರೋ ಬೆವರು ಹರಿಸಿ ದುಡಿದಿದ್ದು ಮತ್ತು ಯಾರದೋ ಆಸ್ತಿ ನುಂಗಿ ಮತ್ಯಾರದೋ ಶಾಪಕ್ಕೆ ಗುರಿಯಾಗಿ ಗಳಿಸಿದ ಹಣ ಹಣವಲ್ಲ. ಆದರೆ ಇದೆಲ್ಲ ನಿಮ್ಮಂಥ ಕೀಳು ಮಟ್ಟಕ್ಕೆ ಇಳಿಯುವವರಿಗೆ ಹೇಗೆ ಗೊತ್ತಾಗಬೇಕು ಅಂತ ಅತಿಯಾದ ದುಃಖದಿಂದ ಕಣ್ಣೀರು ಹಾಕುತ್ತಾ ಅವಳು ತನ್ನ ಮಗುವನ್ನ ಕರೆದುಕೊಂಡು ಅಲ್ಲಿಂದ ಹೊರಟು ಹೋದಳು. ಅಷ್ಟಕ್ಕೂ ಕಾವೇರಿಯ ಪತಿ ಬ್ರೈನ್ ಟ್ಯೂಮರ್ನಿಂದ ಬಳಲುತ್ತಾ ತೀರಿಕೊಂಡಿದ್ದ. ಕಾವೇರಿ ಗಂಗಾಧರನೊಂದಿಗೆ ಮದುವೆಯಾಗಿ ಈಗ ಕೇವಲ 8 ವರ್ಷಗಳು ಆಗಿತ್ತು. ಅವಳಿಗೆ 5 ವರ್ಷದ ಒಬ್ಬ ಮಗನಿದ್ದ. ಕಾವೇರಿಯು ತನ್ನ ಪತಿ ಗಂಗಾಧರನನ್ನ ಉಳಿಸಿಕೊಳ್ಳಲು ಬಹಳ ಪ್ರಯತ್ನ ಪಟ್ಟಿದ್ದಳು. ತಿಂಗಳುಗಟ್ಟಲೆ ಆಸ್ಪತ್ರೆಯಲ್ಲಿ ಇದ್ದುಕೊಂಡು ಪತಿಯ ಸೇವೆ ಮಾಡಿದ್ದಳು. ಆದರೆ ಅದು ಅಷ್ಟು ಕೆಟ್ಟ ಕಾಯಿಲೆ ಆಗಿದ್ದರಿಂದ ಅವನು ಬದುಕುವುದು ಕಷ್ಟವಾಗಿತ್ತು. ಕೊನೆಗೆ ಕಾವೇರಿಗೆ ಯಾವ ಭಯವಿತ್ತೋ ಅದೇ ಆಯಿತು. ಗಂಗಾಧರನು ತನ್ನ ಪತ್ನಿ ಮತ್ತು ಮುಗ್ಧ ಮಗುವನ್ನು ಕಣ್ಣೀರಿನಲ್ಲೇ ಕೈ ತೊಳೆಯುವಂತೆ ಮಾಡಿ ಈ ಭೂಮಿಯಿಂದ ಹೊರಟು ಬಿಟ್ಟನು. ಕಾವೇರಿಗೆ ದಿಕ್ಕೇ ತೋಚದಂತಾಯಿತು. ಅವಳ ಗಂಡನ ಮನೆಯಲ್ಲಿ ಅವಳ ಅತ್ತೆ ಸರೋಜಿನಿ, ಭಾವ ದಾಮೋದರ ಮತ್ತು ಅವನ ಪತ್ನಿ ಸುಕನ್ಯಾ ಇರುತ್ತಿದ್ದರು. ಗಂಗಾಧರ ತೀರಿಕೊಂಡ 2 ತಿಂಗಳ ನಂತರ ದಾಮೋದರನಿಗೆ ಏನು ತಿಳಿಯಿತೋ ಏನೋ, ಅವನು ಒಮ್ಮೆ ಕಾವೇರಿಗೆ, ಕಾವೇರಿ, ನೀನು ಇನ್ನು ಮುಂದೆ ನಿನ್ನ ತವರು ಮನೆಗೆ ಹೋಗಿಬಿಡು, ಇಲ್ಲದಿದ್ದರೆ ನೀನು ಇರುವ ವ್ಯವಸ್ಥೆಯನ್ನು ಬೇರೆ ಎಲ್ಲಿಯಾದರೂ ಮಾಡಿಕೋ ಅಂತ ಹೇಳಿದಾಗ ಕಾವೇರಿಯು, ಭಾವ, ನೀವೇನು ಹೇಳುತ್ತಿದ್ದೀರಿ? ಮಗುವನ್ನು ಕಟ್ಟಿಕೊಂಡು ನಾನೆಲ್ಲಿಗೆ ಹೋಗಲಿ ಅಂತ ಕೇಳಿದಾಗ ದಾಮೋದರನು, ನೋಡು ಕಾವೇರಿ, ಸ್ವಲ್ಪ ಅರ್ಥ ಮಾಡಿಕೋ. ಮನೆಯಲ್ಲಿ ನಾನೊಬ್ಬನೇ ದುಡಿಯುವವನಿದ್ದೇನೆ.
5 ಜನ ಕುಳಿತು ತಿನ್ನುವವರು ಇದ್ದಾರೆ. ಮನೆಯ ಖರ್ಚನ್ನು ನಾನೊಬ್ಬನೇ ಹೇಗೆ ನೋಡಿಕೊಂಡು ಹೋಗಬೇಕು? ಮೇಲಾಗಿ ಮಕ್ಕಳ ವಿದ್ಯಾಭ್ಯಾಸದ ಖರ್ಚು, ಮನೆಯ ಖರ್ಚು, ಅದಕ್ಕೂ ಮಿಕ್ಕಿ ನಿನ್ನ ಹಾಗೂ ನಿನ್ನ ಮಗನ ಖರ್ಚು ಎಲ್ಲಿಂದ ಸಂಭಾಳಿಸಿಕೊಂಡು ಹೋಗಲಿ ನಾನು? ನಿನ್ನ ಮಗನು ದಿನದಿಂದ ದಿನಕ್ಕೆ ಬೆಳೆಯುತ್ತಿದ್ದಾನೆ. ಇದನ್ನೆಲ್ಲ ನೀಗಿಸಿಕೊಂಡು ಹೋಗುವುದು ನನ್ನಿಂದ ಸಾಧ್ಯವಿಲ್ಲ. ಅದಕ್ಕಾಗಿ ನೀನು ನಿನ್ನ ತವರು ಮನೆಗೆ ಹೋಗಿಬಿಡು. ಅಷ್ಟಕ್ಕೂ ಗಂಗಾಧರ ಇಲ್ಲದಾದಾಗ ಈ ಮನೆಯಲ್ಲಿ ನಿನ್ನ ಅವಶ್ಯಕತೆ ಏನಿದೆ ಅಂತ ಹೇಳಿದ. ಆಗ ಕಾವೇರಿಯು, ಭಾವ, ಹೀಗೇಕೆ ಮಾತನಾಡುತ್ತಿದ್ದೀರಿ? ಇದು ನನ್ನ ಮನೆ ಅಲ್ಲವೇ? ನನಗೂ ಈ ಮನೆಯಲ್ಲಿ ಹಕ್ಕಿದೆ ಅಂತ ಕೇಳಿದಾಗ ಅವನು ಮತ್ತೆ, ನಿನ್ನ ಗಂಡನಿದ್ದಾಗ ಇದು ನಿನ್ನ ಮನೆಯಾಗಿತ್ತು. ಅವನು ಇದ್ದಿದ್ದರಿಂದಲೇ ನೀನು ಅವನ ಹೆಂಡತಿಯಾಗಿ ಈ ಮನೆಗೆ ಕಾಲಿಟ್ಟೆ. ಈಗ ಅವನಿಲ್ಲ. ಆದ್ದರಿಂದ ಈ ಮನೆಗೂ ನಿನಗೂ ಎಂತಹ ಸಂಬಂಧ? ನಿನ್ನದು ಅಂತ ಯಾವ ಪರಿವಾರ ಇಲ್ಲಿದೆ? ನೀನಾಗಲೇ ಇಲ್ಲಿಂದ ಹೋದರೆ ಒಳ್ಳೆಯದು. ಪದೇ ಪದೇ ನನ್ನಿಂದ ಈ ಮಾತನ್ನು ಹೇಳಿಸಿಕೊಳ್ಳಬೇಡ ಅಂತ ನಿಷ್ಠುರವಾಗಿ ಹೇಳಿದ. ಕಾವೇರಿಯ ಕಣ್ಣಲ್ಲಿ ಕಣ್ಣೀರು ಸುರಿಯತೊಡಗಿತು. ದಾಮೋದರನ ಮಾತು ಕೇಳಿ ಕಣ್ಣೀರು ಸುರಿಸುತ್ತಾ ಅವಳು ಆಶಾಭಾವನೆಯಿಂದ ತನ್ನ ಅತ್ತೆಯ ಮುಖವನ್ನ ನೋಡಿದಳು. ಸರೋಜಿನಿಗೆ ತನ್ನ ಹಿರಿಯ ಮಗನ ಮಾತನ್ನು ಕೇಳಿ ವಿಚಿತ್ರವಾಯಿತು. ಆಗ ಅವಳು ದಾಮೋದರನಿಗೆ, ಮಗನೇ, ಇದೇನು ಅಂತ ಹೇಳುತ್ತಿದ್ದೀಯಾ ನೀನು? ನಿನಗೇನು ಹುಚ್ಚು ಹಿಡಿದಿದೆಯಾ? ಆ ಸಣ್ಣ ಮಗುವನ್ನ ಕಟ್ಟಿಕೊಂಡು ಪಾಪ ಅವಳು ಎಲ್ಲಿಗೆ ಹೋಗಬೇಕು ಅಂತ ಅಸಹನೆಯಿಂದ ಕೇಳಿದಾಗ ಅವನು, ಅಮ್ಮ, ಈ ವಿಷಯದಲ್ಲಿ ನೀನು ಭಾಗವಹಿಸಬೇಡ. ಮನೆತನ ನಡೆಸುವುದು ಅಷ್ಟು ಸರಳವಿಲ್ಲ. ಅವಳು ಎಲ್ಲಿಗಾದರೂ ಹೋಗಲಿ, ಅದರಿಂದ ನಿನಗೇನಾಗಬೇಕಾಗಿದೆ? ನೀನು ನಿನ್ನ ಕೆಲಸ ನೋಡಿಕೋ. ಮಧ್ಯ ಬಂದು ನನ್ನ ತಲೆ ಇನ್ನಷ್ಟು ಕೆಡಿಸಬೇಡ. ತಿಂಗಳಿಗೆ ನಿನ್ನದು ಔಷಧಿ ಮಾತ್ರೆಗಳ ಖರ್ಚು ಕಡಿಮೆ ಏನು ಬರುತ್ತಿಲ್ಲ. ಅಪ್ಪ ಹೋದ ನಂತರ ಎಲ್ಲ ಜವಾಬ್ದಾರಿಯು ನನ್ನ ತಲೆಯ ಮೇಲೆಯೇ ಬಿದ್ದಿದೆ, ನಿನ್ನದು ಕೂಡ. ಈಗ ಇವಳ ಜವಾಬ್ದಾರಿಯನ್ನು ನಾನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ. ಅರೇ ನಾಲಾಯಕ್ ಮಗನೇ, ನೀನ್ಯಾವ ಉಪಕಾರ ಮಾಡುತ್ತಿದ್ದೀಯಾ? ನಾನು ನಿನ್ನ ತಾಯಿ ಇದ್ದೇನೆ, ನಿನ್ನನ್ನು ಈ ಭೂಮಿಗೆ ತಂದಿದ್ದೇನೆ ಅಂತ ಹೇಳಿದಾಗ ದಾಮೋದರನು, ಜೀವನ ಪೂರ್ತಿ ನಿಮ್ಮ ಖರ್ಚನ್ನು ನೋಡಿಕೊಳ್ಳಲಕ್ಕಾಗಿಯೇ ನನ್ನನ್ನು ಹುಟ್ಟಿಸಿದ್ದೀಯಾ? ನನ್ನವೇನು ಖರ್ಚು ಇಲ್ಲ ಅಂತ ತಿಳಿದುಕೊಂಡಿದ್ದೀಯೇನು? ಈಗ ನಾನು ಹೇಳಿದ್ದಾಯ್ತು, ಮತ್ತೊಮ್ಮೆ ಹೇಳುವ ಹಾಗೆ ಮಾಡಬೇಡಿರಿ. ನನ್ನಿಂದ ಇವಳ ಖರ್ಚನ್ನು ನೋಡಿಕೊಂಡು ಹೋಗಲು ಆಗುವುದಿಲ್ಲ ಅಂತ ಕಡ್ಡಿ ಮುರಿದಂತೆ ಹೇಳಿದ. ಸರೋಜಿನಿಯು ಸ್ವಲ್ಪ ಏನೋ ಯೋಚಿಸಿ, ಆಯ್ತು, ನಿನ್ನಿಂದ ಇವಳ ಖರ್ಚು ನೋಡಿಕೊಳ್ಳಲು ಆಗದಿದ್ದರೆ ನೋಡಿಕೊಳ್ಳಬೇಡ. ಅವಳಿಗೆ ಆಸ್ತಿಯಲ್ಲಿ ಏನು ಪಾಲು ಬರುತ್ತದೆಯೋ ಅದನ್ನು ಅವಳಿಗೆ ಕೊಡು. ಅವಳಿಗೆ ಬಂದಿದ್ದರಲ್ಲಿ ಅವಳು ಇರುತ್ತಾಳೆ ಅಂತ ಹೇಳಿದಾಗ ಅವನು, ಯಾವ ಆಸ್ತಿ, ಎಲ್ಲಿಯ ಆಸ್ತಿ ಅಮ್ಮ? ನೀನು ಯಾವ ರೀತಿ ಹೇಳುತ್ತಿದ್ದೀಯಾ? ನಮಗಾಗಿ ಯಾವ ದೊಡ್ಡ ಖಜಾನೆಯನ್ನು ಬಿಟ್ಟು ಹೋಗಿದ್ದಾನೆ ಅಪ್ಪ?
2-3 ರೂಮಿನ ಮನೆ ಹಳ್ಳಿಯಲ್ಲಿ ಹಾಳು ಬಿದ್ದಿದೆ. ಅದರಲ್ಲಿ ಯಾರೂ ಇರುವುದಿಲ್ಲ. ಆ ಬಂಜರು ಹೊಲದಲ್ಲಿ ವರ್ಷ ಪೂರ್ತಿ ದುಡಿದರೂ ತಿನ್ನಲಿಕ್ಕೆ 4-5 ಚೀಲ ಧಾನ್ಯಗಳು ಬರುವುದಿಲ್ಲ. ಇಂಥದ್ರಲ್ಲಿ ನೀನು ಯಾವ ಪಾಲು ಮಾಡಿ ಕೊಡುತ್ತೀ? ಅಷ್ಟಕ್ಕೂ ಅವಳ ಪಾಲಿಗೆ ಎಷ್ಟು ಬರಬೇಕೋ ಅದಕ್ಕಿಂತ ಹೆಚ್ಚು ಹಣ ಅವಳ ಗಂಡನ ಆಸ್ಪತ್ರೆಯ ಖರ್ಚಿಗೆ ನಾನು ನನ್ನ ಕಿಶೆಯಿಂದ ಸುರಿದಿದ್ದೇನೆ. ಅವಳ ಪಾಲಿಗೆ ಬಂದಿದ್ದನ್ನ ಮಾರಿದರೂ ಕೂಡ ನಾನು ಇವರಿಗಾಗಿ ಖರ್ಚು ಮಾಡಿದ ಹಣ ವಾಪಸ್ ಬರುವುದಿಲ್ಲ. ಬಂದು ಬಿಟ್ಟಳು ಆಸ್ತಿಯಲ್ಲಿ ಪಾಲು ಮಾಡು ಅಂತ ಹೇಳುತ್ತಾ ಮತ್ತೆ ಕಾವೇರಿಯ ಕಡೆಗೆ ತಿರುಗಿ, ನೀನಿನ್ನೂ ಇಲ್ಲೇನು ಮಾಡುತ್ತಿದ್ದೀಯಾ? ಇನ್ನೂ ಹೊರಬಿದ್ದು ಹೋಗಿಲ್ಲವೇ? ನಿಜವಾಗ್ಲೂ ನಿನ್ನನ್ನು ಕತ್ತು ಹಿಡಿದು ಹೊರಗೆ ತಳ್ಳಬೇಕಾ ಅಂತ ಅತಿಯಾದ ಸಿಟ್ಟಿನಿಂದ ಕೇಳಿದ. ಆಗ ಸರೋಜಿನಿಯು, ಏ ಪಾಪಿ, ಒಂದಿಷ್ಟು ಕನಿಕರ ಇಲ್ಲವೇ ನಿನಗೆ? ದೇವರಿಗಾದರೂ ಹೆದರು. ಪಾಪ ಆ ಅಬಲೆಗೆ ಏಕೆ ಕಣ್ಣೀರು ಹಾಕಿಸುತ್ತಿದ್ದೀಯಾ? ಅವಳ ಶಾಪ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿದಾಗ ದಾಮೋದರನು, ಸಾಕು ಸಾಕು ಮಾಡಮ್ಮ, ಹೆಚ್ಚು ನಾಟಕ ಮಾಡಬೇಡ. ಹಾ ಕೇಳು ಕಾವೇರಿ, ಸಂಜೆ ಅನ್ನುವಷ್ಟು ಹೊತ್ತಿಗೆ ನೀನು ನಿನ್ನ ತವರು ಮನೆಗೆ ಹೋಗಿಬಿಡು ಅಂತ ಹೇಳುತ್ತಾ ಅವನು ಅಲ್ಲಿಂದ ಹೋಗಿಬಿಟ್ಟನು. ಕಾವೇರಿಗೆ ದಿಕ್ಕೇ ತೋಚದಂತಾಗಿ ಅಲ್ಲಿಯೇ ಕುಸಿದು ಕುಳಿತಳು. ಈಗ ಅವಳಿಗೆ ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು ಅಂತ ಹೊಳೆಯಲಿಲ್ಲ. ಗಂಡನ ಮನೆಯ ಎಲ್ಲ ಸಂಬಂಧ ಮುಗಿದು ಕೊನೆಗೆ ಅವಳಿಗೆ ತವರು ಮನೆಯ ದಾರಿ ಒಂದೇ ಉಳಿದಿತ್ತು. ಅವಳು ತನ್ನ ಅಣ್ಣನಿಗೆ ಫೋನ್ ಕಾಲ್ ಮಾಡಿ ನಡೆದ ಎಲ್ಲ ವಿಷಯವನ್ನು ಹೇಳಿದಾಗ ಅವನು ಅವಸರದಿಂದ ಬಂದು ಅವಳನ್ನು ತಮ್ಮ ಮನೆಗೆ ಕರೆದುಕೊಂಡು ಹೋದನು. ಹೀಗೆ 2 ತಿಂಗಳುಗಳು ಕಳೆದು ಹೋದವು. ನಂತರ ಒಂದು ದಿನ ಕಾವೇರಿಗೆ ಅಚಾನಕ್ಕಾಗಿ ಒಂದು ಫೋನ್ ಕಾಲ್ ಬರುತ್ತದೆ. ಅದು ಗಂಗಾಧರನ ಒಬ್ಬ ಗೆಳೆಯನದಾಗಿರುತ್ತದೆ. ಅವನ ಹತ್ತಿರ ಗಂಗಾಧರನ ಸ್ವಲ್ಪ ಹಣ ಉಳಿದಿತ್ತು. ಆ ಹಣ ಮರಳಿ ಕೊಡಲು ಅವನು ಕಾವೇರಿಗೆ ಕಾಲ್ ಮಾಡಿದ್ದ. ಹೀಗೆ ಮಾತನಾಡುತ್ತಾ ಕಾವೇರಿಯು ತನ್ನ ಎಲ್ಲ ದುಃಖದ ಪರಿಸ್ಥಿತಿಯನ್ನು ಅವನ ಎದುರಿಗೆ ಹೇಳಿಕೊಂಡಳು. ಅದನ್ನೆಲ್ಲ ಕೇಳಿದ ಗಂಗಾಧರನ ಗೆಳೆಯ, ಅತ್ತಿಗೆ, ಗಂಗಾಧರನು ಹೋದ ನಂತರ ಕಂಪನಿಯವರು ನಿಮಗೆ ಹಣ ಕೊಟ್ಟರಲ್ಲ, ಅದರಿಂದ ನೀವು ಒಂದು ಸಣ್ಣ ವ್ಯಾಪಾರ ಏಕೆ ಶುರು ಮಾಡಬಾರದು? ಇದರಿಂದ ನಿಮ್ಮ ಖರ್ಚು ನಡೆಯುತ್ತದೆ ಮತ್ತು ನಿಮಗೆ ಯಾರ ಸಹಾಯದ ಜರೂರತ್ತು ಬೀಳುವುದಿಲ್ಲ ಅಂತ ಹೇಳಿದಾಗ ಕಾವೇರಿಯು, ಏನಂದ್ರಿ ನೀವು? ಹಣ? ಕಂಪನಿಯವರು ಯಾವ ಹಣ ಕೊಟ್ಟಿದ್ದಾರೆ? ನನಗೆ ಯಾವ ಹಣವೂ ದೊರಕಿಲ್ಲ ಅಂತ ಕೇಳಿದಳು. ಆಗ ಅವನು, ನೀವೇನು ಹೇಳುತ್ತಿದ್ದೀರಿ ಅತ್ತಿಗೆ? ದಾಮೋದರ ಅಣ್ಣನೇ ಹಣ ಒಯ್ಯಲು ಬಂದಿದ್ದರು. ಗಂಗಾಧರನ ಎಲ್ಲ ಪೇಪರುಗಳನ್ನು ಕೊಟ್ಟು ಹಣ ತೆಗೆದುಕೊಂಡು ಹೋಗಿದ್ದಾರೆ. ಆ ಹಣ ಗಂಗಾಧರ ತೀರಿಕೊಂಡ ಒಂದು ತಿಂಗಳಲ್ಲಿಯೇ ಅವರ ಕೈಗೆ ಸಿಕ್ಕಿದೆ. ಈ ವಿಷಯ ನಿಮಗೆ ಗೊತ್ತಿಲ್ಲವೇ ಅಂತ ಕೇಳಿದ. ಈ ಮಾತನ್ನು ಕೇಳಿ ಕಾವೇರಿ ಹೈರಾಣಾಗಿ ಬಿಟ್ಟಳು. ಇಷ್ಟು ದೊಡ್ಡ ಮೋಸ ಅಂತ ಯೋಚಿಸಿ ಅವಳು ಫೋನ್ ಕಾಲ್ ಕಟ್ ಮಾಡಿ ಈ ವಿಷಯವಾಗಿ ತನ್ನ ಅಣ್ಣನೊಂದಿಗೆ ಚರ್ಚಿಸಿ ಸೀದಾ ಗಂಡನ ಮನೆಗೆ ಬಂದು ತಲುಪಿದಳು. ಸರೋಜಿನಿಯು ಕಾವೇರಿಯನ್ನ ನೋಡಿ ತುಂಬಾ ಸಂತೋಷಗೊಂಡಳು.
ಆದರೆ ಸುಕನ್ಯಾಳು ಮುಖ ಸಿಂಡರಿಸಿಕೊಂಡು, ಅರೇ ಕಾವೇರಿ, ಈ ಮನೆಯ ದಾರಿ ನಿನಗೆ ಇನ್ನೂ ನೆನಪಿದೆಯೇ ಅಂತ ಕೇಳಿದಾಗ ಕಾವೇರಿಯು, ಅಕ್ಕ, ನಾನು ಸ್ವಲ್ಪ ಭಾವನೊಂದಿಗೆ ಮಾತನಾಡಬೇಕು ಅಂತ ಹೇಳಿದಳು. ಈಗ ನಿನ್ನ ಭಾವ ಮನೆಯಲ್ಲಿ ಇಲ್ಲ, ಅವರು ಬರಲು ಇನ್ನು 1 ಗಂಟೆ ಆಗಬಹುದು ಅಂತ ಸುಕನ್ಯಾ ಹೇಳಿದಾಗ ಕಾವೇರಿಯು, ಆಗಲಿ, ನಾನು ಅವರು ಬರುವವರೆಗೂ ಇಲ್ಲಿಯೇ ಕುಳಿತು ಕಾಯುತ್ತೇನೆ, ಅಷ್ಟು ಹಕ್ಕಾದರೂ ಇದೆ ಅಲ್ಲವೇ ನನಗೆ ಈ ಮನೆಯಲ್ಲಿ ಅಂತ ಕೇಳಿದಾಗ ಸುಕನ್ಯಾ ತನ್ನ ಮೂಗು ಮುರಿಯುತ್ತಾ ಒಳಗೆ ಹೋದಳು. 1 ಗಂಟೆಯ ನಂತರ ದಾಮೋದರ ಮನೆಗೆ ಬಂದು ಕಾವೇರಿಯನ್ನ ನೋಡಿ ಹೈರಾಣಾದ. ಅವನು ಮೆಲ್ಲನೆ ತನ್ನ ಪತ್ನಿಯನ್ನು ಹತ್ತಿರ ಕರೆದು, ಇವಳೇಕೆ ಇಲ್ಲಿಗೆ ಬಂದಿದ್ದಾಳೆ, ಏನ್ ಬೇಕಂತೆ ಅಂತ ಕೇಳಿದಾಗ ಸುಕನ್ಯಾಳು, ನನಗೇನು ಗೊತ್ತು, ನಿಮ್ಮೊಂದಿಗೆ ಮಾತನಾಡಬೇಕಂತೆ, ಬಂದಾಗಿನಿಂದ ಏನೇ ಕೇಳಿದರೂ ನಿಮ್ಮೊಂದಿಗೆ ಮಾತನಾಡಬೇಕು ಅಂತ ಹೇಳುತ್ತಿದ್ದಾಳೆ, ನೀವೇ ಕೇಳಿ ಏನು ವಿಷಯ, ಏನ್ ಬೇಕು ಅಂತ ಅಂದಾಗ, ಆಯ್ತು ಹೋಗಿ ಕೇಳುತ್ತೇನೆ ಅಂತ ಕಾವೇರಿಯ ಹತ್ತಿರ ಹೋದಾಗ ಅವಳು, ಭಾವ, ನಿಮ್ಮ ತಮ್ಮ ಕೆಲಸ ಮಾಡುತ್ತಿದ್ದ ಕಂಪನಿಯಿಂದ ಫೋನ್ ಕಾಲ್ ಬಂದಿತ್ತು. ಅವರು ತೀರಿಕೊಂಡ ನಂತರ ಅವರ ಹೆಸರಿಗೆ ಸ್ವಲ್ಪ ಹಣ ಬಂದಿತ್ತಂತೆ. ಆ ಹಣವನ್ನು ನೀವು ತೆಗೆದುಕೊಂಡಿರಿ ಅಂತ ಕಂಪನಿಯವರು ಹೇಳಿದ್ದಾರೆ. ಆ ಹಣವನ್ನು ನೀವು ನನಗೆ ಕೊಡಿರಿ, ಅದರಲ್ಲಿ ನಾನು ಯಾವುದಾದರೂ ಸಣ್ಣ ಪುಟ್ಟ ವ್ಯಾಪಾರ ಶುರು ಮಾಡುತ್ತೇನೆ, ಅದರಿಂದ ನನ್ನ ಜೀವನನಾದರೂ ಸಾಗುತ್ತದೆ ಅಂತ ಕೇಳಿದಾಗ ದಾಮೋದರನು, ಯಾವ ಹಣ, ಎಲ್ಲಿಯ ಹಣ, ನನಗೆ ಯಾವ ಹಣಗಿನ ಸಿಕ್ಕಿಲ್ಲ ಅಂತ ಏನೂ ಗೊತ್ತಿಲ್ಲದವನ ಥರ ಹೇಳಿದಾಗ ಕಾವೇರಿಯು, ಭಾವ, ನೀವು ಮರೆತಿರಬಹುದು, ಒಮ್ಮೆ ಜ್ಞಾಪಿಸಿಕೊಳ್ಳಲು ಪ್ರಯತ್ನ ಮಾಡಿ. ನನ್ನ ಪತಿ ತೀರಿಕೊಂಡು 1 ತಿಂಗಳಿಗೆ ನಿಮಗೆ ಅವರ ಕಂಪನಿಯಿಂದ ಹಣ ದೊರೆತಿದೆ ಅಂತ ವಿಶ್ವಾಸದಿಂದಲೇ ಹೇಳಿದಾಗ ಅವನು, ಒಮ್ಮೆ ಹೇಳಿದರೆ ನಿನಗೆ ಅರ್ಥ ಆಗುವುದಿಲ್ಲವೇನು? ನನಗೆ ಯಾವ ಹಣವೂ ದೊರೆತಿಲ್ಲ. ಒಂದು ವೇಳೆ ನೀನು ಹಣದ ಬಗ್ಗೆ ಮಾತನಾಡಲು ಬಂದಿದ್ದರೆ ಇಲ್ಲಿಂದ ಸುಮ್ಮನೆ ಎದ್ದು ಹೋಗು. ಹಾಗೆ ಭೇಟಿಯಾಗಲು ಬಂದಿದ್ದರೆ ಚಹಾ ನಾಷ್ಟ ಮಾಡಿ ಸ್ವಲ್ಪ ಹೊತ್ತು ಇದ್ದು ಹೋಗು ಅಂತ ಹೇಳಿದ. ಆಗ ಕಾವೇರಿಯು, ಭಾವ, ನಾನು ಹಣದ ವಿಷಯ ಮಾತನಾಡಲಿಕ್ಕೆ ಬಂದಿದ್ದೇನೆ. ಕಂಪನಿಯವರು ಸುಳ್ಳನ್ನಂತೂ ಹೇಳುವುದಿಲ್ಲ, ಅವರ ಹತ್ತಿರ ಎಲ್ಲ ಕಾಗದ ಪತ್ರಗಳಿವೆ ಅಂತ ಧೈರ್ಯದಿಂದ ಹೇಳಿದಾಗ ದಾಮೋದರನು, ಕಾಗದ ಪತ್ರಗಳು ಇದ್ದರೆ ಏನೀಗ ಪೊಲೀಸ್ ಕಂಪ್ಲೇಂಟ್ ಮಾಡುತ್ತೀಯೇನು? ನನ್ನನ್ನು ಬಂಧಿಸುವಂತೆ ಹೇಳುತ್ತೀಯೇನು? ನಿನಗೆ ಧೈರ್ಯ ಇದ್ದರೆ ಬಂಧಿಸುವಂತೆ ಹೇಳು, ನಾನು ಹೇಳುತ್ತೇನೆ ಅವರಿಗೆ ನಿನ್ನ ಪತಿಯ ಆಸ್ಪತ್ರೆಯ ಖರ್ಚಿಗೆ ಹಣ ಎಲ್ಲಿಂದ ಬಂತು ಅಂತ. ನಾನು ಮಂದಿಯ ಹತ್ತಿರ ಸಾಲ ಮಾಡಿದ್ದೆ, ಅದನ್ನು ತೀರಿಸಬೇಕು ತಾನೆ. ಅವನು ತೀರಿಕೊಂಡ ನಂತರ ಎಲ್ಲ ಅಂತಿಮ ಕ್ರಿಯೆಯ ಖರ್ಚನ್ನು ನಾನೇ ಮಾಡಿದ್ದೇನೆ, ಅದು ನನ್ನ ಹಣದಿಂದ. ಅದರ ಖರ್ಚನ್ನು ತೆಗಿಬೇಕಲ್ಲ. ಯಾವ ಹಣ ಬಂದಿತೋ ಅದು ಸಾಲ ಹರಲಿಕ್ಕೆ ಖರ್ಚಾಗಿದೆ. ಕುಳಿತು ಲೆಕ್ಕ ಮಾಡಿದರೆ ಇನ್ನೂ ನೀನೇ ನನಗೆ ಹಣ ಕೊಡಬೇಕಾಗುತ್ತದೆ. ನನ್ನ ಹತ್ತಿರ ನಿನ್ನ 1 ರೂಪಾಯಿಯೂ ಇಲ್ಲ ಅಂತ ಹೀಗೆ ನಾಚಿಕೆ ಇಲ್ಲದೆ ಮತ್ತು ಬೇಜವಾಬ್ದಾರಿಯಿಂದ ದಾಮೋದರ ಹೇಳಿದ ಮಾತು ಕೇಳಿ ಕಾವೇರಿ ಕಣ್ಣೀರು ಸುರಿಸಿದಳು. ಅವನ ಮಾತನ್ನು ಕೇಳಿ ಅವಳ ಹೃದಯವೇ ಒಡೆದು ಚೂರಾದಂತೆ ಆಯಿತು. ಕಾವೇರಿಯೊಂದಿಗೆ ಅವಳ ಅತ್ತೆ ಸರೋಜಿನಿಯು ಕಣ್ಣೀರು ಸುರಿಸಿದಳು. ಮಗನ ಇಂತಹ ಮೋಸ ಮತ್ತು ಸೊಕ್ಕಿನ ಮಾತನ್ನು ಕೇಳಿ ಪಾಪ ಅವಳೇನು ಮಾಡಬೇಕು? ಆಗ ಕಾವೇರಿ ಮತ್ತೆ ಮುಂದುವರಿಸುತ್ತಾ ದಯನೀಯವಾಗಿ, ಭಾವ, ನನ್ನ ಪತಿಯ ಆಸ್ಪತ್ರೆಯ ಖರ್ಚಿಗೆ ಅಷ್ಟೊಂದು ಹಣ ಹೋಗಿರ್ಲಿಕ್ಕಿಲ್ಲ. ನಿಮ್ಮ ಹಣ ಎಷ್ಟು ಬರಬೇಕಿತ್ತೋ ಅದನ್ನ ನೀವು ತೆಗೆದುಕೊಂಡು ಕುಳಿತಿರಿ. ಅರೆ, ಆ ಭಗವಂತನಿಗಾದರೂ ಸ್ವಲ್ಪ ಹೆದರಿರಿ. ನಮ್ಮಂತಹ ಅನಾಥರನ್ನ ಮತ್ತಷ್ಟು ಅನಾಥರನ್ನಾಗಿ ಮಾಡುತ್ತಿದ್ದೀರಿ. ನನಗೆ ಒಬ್ಬ ಮಗನಿದ್ದಾನೆ, ಅವನ ಬಗ್ಗೆಯಾದರೂ ಸ್ವಲ್ಪ ಯೋಚಿಸಿ. ಇನ್ನೊಬ್ಬರಿಂದ ಇಷ್ಟು ಶಪಿಸಿಕೊಳ್ಳುವುದು ಅಷ್ಟು ಒಳ್ಳೆಯದಲ್ಲ. ಅದರಲ್ಲೂ ಒಬ್ಬ ನೊಂದ ವಿಧವೆಯ ಶಾಪ ತಟ್ಟದೇ ಇರುವುದಿಲ್ಲ ಅಂತ ಹೇಳಿದಳು. ಆಗ ದಾಮೋದರನು ವ್ಯಂಗ್ಯವಾಗಿ, ಅರೇ ಓಯ್, ಹೋಗು ಹೋಗು, ಶಾಪ ಕೊಡ್ಲಿಕ್ಕೆ ನೀನೇನು ದೇವರ? ನಿನ್ನ ಶಾಪದಿಂದ ನಾವು ಸತ್ತು ಬಿಡುತ್ತೇವಾ? ನಿನ್ನಂತಹ ಶಾಪ ಕೊಡೋರನ್ನ ನಾನು ಬಹಳ ನೋಡಿದ್ದೇನೆ. ಈಗ ನನ್ನ ತಲೆ ಕೆಡಿಸಬೇಡ, ಸುಮ್ಮನೆ ಇಲ್ಲಿಂದ ಹೋಗಿಬಿಡು ಅಂತ ಹೇಳುವಷ್ಟರಲ್ಲಿ ಹಿಂದಿನಿಂದ ಸುಕನ್ಯಾಳು ಸಿಟ್ಟಿನಿಂದ, ಈಗ ಇಲ್ಲಿಂದ ಎದ್ದು ಹೋಗುತ್ತೀಯೋ ಮಹಾರಾಣಿ, ಇಲ್ಲ ಕತ್ತು ಹಿಡಿದು ಹೊರಗೆ ದಬ್ಬಬೇಕು? ಏಳು ಇಲ್ಲಿಂದ. ಬಂದು ಬಿಟ್ಟಳು ಭಾವನೊಂದಿಗೆ ಜಗಳ ಮಾಡಲು. ನಾಚಿಕೆ ಅನ್ನುವುದನ್ನ ಮಾರಿಕೊಂಡು ತಿಂದಿದ್ದಾಳೆ ಇವಳು. ಹಣ ಬೇಕು ಅಂತ ಜಗಳಕ್ಕೆ ಬಂದಿದ್ದಾಳೆ. ನಿಮಗೆ ಖರ್ಚು ಮಾಡಿದ ಹೆಚ್ಚಿನ ಹಣವೇನು ಮರದಿಂದ ಉದುರಿದ್ದಲ್ಲ. ನೀನೇನು ಶಾಪ ಹಾಕುತ್ತೀಯಾ? ಬಂದು ಬಿಟ್ಟಳು ಶಾಪ ಹಾಕಲು ಅಂತ ಕಠೋರವಾಗಿ ಹೀಯಾಳಿಸುತ್ತಾ ಹೇಳಿದಳು. ಇಬ್ಬರು ರಾಕ್ಷಸರ ಮಧ್ಯೆ ಪಾಪ ಕಾವೇರಿ ಒಬ್ಬಳೇ ಹೇಗೆ ಬಡಿದಾಡಬೇಕು? ಆದರೂ ಅವಳು ದಾಮೋದರ ಮತ್ತು ಸುಕನ್ಯಾಳಂತ ರಾಕ್ಷಸರ ಎದುರಿಗೆ ಬೆಟ್ಟದಂತೆ ನಿಂತು ತನ್ನ ಹಕ್ಕನ್ನ ಕೇಳುತ್ತಿದ್ದಳು. ಆದರೆ ಇಂತಹ ರಾಕ್ಷಸರು ರಚಿಸಿದ ಕಪಟತನದ ಖರ್ಚಿನ ಉಪಾಯದಿಂದ ಪಾಪ ಕಾವೇರಿಯ ಬಾಯಿ ಬಂದಾಯಿತು. ಅವಳು ಕಣ್ಣೀರು ಸುರಿಸುತ್ತಾ ಅವರನ್ನು ಶಪಿಸುತ್ತಾ ಅಲ್ಲಿಂದ ಹೊರಟು ಹೋದಳು. ಕಾವೇರಿ ಅಲ್ಲಿಂದ ಹೋದ ನಂತರ ಸರೋಜಿನಿಯು, ಅರೇ ಮಾನಗೆಟ್ಟವರೇ, ಯಾವ ಒಬ್ಬ ಅಬಲೆಯ ಮತ್ತು ವಿಧವೆಯ ಶಾಪ ಯಾವ ಮಟ್ಟಿಗೆ ತಟ್ಟುತ್ತದೆ ಅಂದರೆ ಅಂತಹ ಶಾಪದಿಂದ ಒಬ್ಬ ರಾಜನೂ ಕೂಡ ಬಿಕಾರಿಯಾಗಲು ಹೆಚ್ಚು ಸಮಯ ಬೇಕಾಗಿಲ್ಲ. ನಿಮ್ಮ ಈ ಗಮಿಂಡಿ, ನಿಮ್ಮ ಅಹಂಕಾರವೇ ನಿಮ್ಮನ್ನ ಒಂದಿಲ್ಲ ಒಂದು ದಿನ ನುಂಗಿ ಹಾಕುತ್ತದೆ ನೋಡುತ್ತೀರಿ ಅಂತ ಅಸಹನೆಯಿಂದ ಹೇಳಿದಾಗ ದಾಮೋದರನು, ಅಮ್ಮ, ಈಗ ನೀನು ಶುರು ಮಾಡಬೇಡ, ಈಗಲೇ ನನ್ನ ತಲೆ ಕೆಟ್ಟಿದೆ ಅನ್ನುತ್ತಾ ಅವನು ಅಲ್ಲಿಂದ ಹೊರಟು ಹೋದ. ಪಾಪ ಸರೋಜಿನಿಯು ಗಂಡನನ್ನ ಕಳೆದುಕೊಂಡು ಅಸಹಾಯಕಳಾಗಿದ್ದಳು. ಅವಳಿಂದ ಏನೂ ಮಾಡಲು ಸಾಧ್ಯವಿರಲಿಲ್ಲ. ಒಬ್ಬ ಮಗ ಈ ಲೋಕವನ್ನೇ ಬಿಟ್ಟು ಹೋಗಿಬಿಟ್ಟಿದ್ದ.
ಇನ್ನೊಬ್ಬ ಮಗ ಇಷ್ಟೊಂದು ದುಷ್ಟನಾಗಿದ್ದ. ಅಂತಹ ಮಗ ಸೊಸೆಯ ಮಧ್ಯೆ ಸರೋಜಿನಿಯು ಸಿಕ್ಕಿಕೊಂಡಿದ್ದಳು. ಅವಳ ಕೈಯಲ್ಲಿ ಏನೂ ಮಾಡಲು ಸಾಧ್ಯವಿರಲಿಲ್ಲ. ಕಾವೇರಿ ಏನೋ ಅಲ್ಲಿಂದ ಹೊರಟು ಹೋದಳು. ಆದರೆ ಇಂಥವರ ಮಧ್ಯೆ ಇದ್ದ ಸರೋಜಿನಿಗೆ ಅಳುವುದನ್ನು ಬಿಟ್ಟು ದಾರಿ ಇರಲಿಲ್ಲ. ಒಂದು ಮಾತಿನಂತೆ ಇಲ್ಲಿ ಮಾಡಿದ ಪಾಪವನ್ನ ಇಲ್ಲಿಯೇ ಅನುಭವಿಸಬೇಕು ಅನ್ನುವ ಹಾಗೆ ಯಾವ ತಂದೆ ತಾಯಿ ಇಷ್ಟು ಸೊಕ್ಕು, ಅಹಂಕಾರ ಮತ್ತು ಕಪಟತನ ಹೊಂದಿದ್ದರೋ ಅಂಥವರ ಮಗ ಹೇಗೆ ತಾನೇ ಬದಲು ಆಗುತ್ತಾನೆ? ಯಾವ ಮಗ ತನ್ನ ತಂದೆ ತಾಯಿ ದಿನ ರಾತ್ರಿ ಎನ್ನದೆ ಇನ್ನೊಬ್ಬರಿಗೆ ಧಮಕಿ ಹಾಕುವುದನ್ನ ಮತ್ತು ಹೆದರಿಸಿ ಮಾತನಾಡಿಸುವುದನ್ನ ನೋಡುತ್ತಾ ಬೆಳೆದಿದ್ದನೋ ಅದೇ ಮಗ ಇಂದು ತನ್ನನ್ನು ತಾನು ದೊಡ್ಡ ವ್ಯಕ್ತಿ ಮತ್ತು ಏನೇ ಮಾಡಿದರೂ ದಕ್ಕಿಸಿಕೊಳ್ಳುವವ ಅಂತ ತಿಳಿದುಕೊಂಡಿದ್ದ. ದಾಮೋದರನ ಅಂತಹ ಮಗನ ಹೆಸರು ಸುಧೀರ್. ನನ್ನ ತಂದೆಗೆ ಎಲ್ಲರೂ ಹೆದರುತ್ತಾರೆ ಅಂತ ಅವನು ತಿಳಿದುಕೊಂಡಿದ್ದ. ಅದಕ್ಕಾಗಿ ಅವನಿಗೆ ತಪ್ಪು ಕೆಲಸ ಮಾಡಲು ಯಾವತ್ತಿಗೂ ಮತ್ತು ಎಲ್ಲಿಯೂ ಹೆದರಿಕೆ ಆಗುತ್ತಿರಲಿಲ್ಲ. ಒಮ್ಮೆ ಅವನು ತನ್ನ ಗೆಳೆಯನ ಹುಟ್ಟುಹಬ್ಬದ ಪಾರ್ಟಿಯಲ್ಲಿ ಸಾರಾಯಿ ಕುಡಿದು ಬಂದು ಅವನದೇ ಓಣಿಯಲ್ಲಿ ಇರುವ ಯಾವುದೇ ಹುಡುಗಿಯನ್ನ ತುಂಬಾ ಕೆಟ್ಟದಾಗಿ ಛೇಡಿಸಿಬಿಟ್ಟಿದ್ದ. ಈ ವಿಷಯವಾಗಿ ಎಷ್ಟೊಂದು ಗಲಾಟೆ ಆಯಿತೆಂದರೆ ಓಣಿಯಲ್ಲಿನ ಎಲ್ಲರೂ ಸೇರಿ ಅವನಿಗೆ ಮನಸೋ ಇಚ್ಛೆ ಬಾರಿಸಿ ಪೊಲೀಸರಿಗೆ ಹಿಡಿದುಕೊಟ್ಟರು. ಈ ವಿಷಯ ದಾಮೋದರನಿಗೆ ಯಾವಾಗ ತಿಳಿಯಿತೋ ಅವನು ಕೂಡಲೇ ಅವಸರದಿಂದ ಓಡೋಡಿ ಪೊಲೀಸ್ ಸ್ಟೇಷನ್ಗೆ ಬಂದನು. ಈ ಕೇಸ್ ಅಷ್ಟು ಸುಲಭವಾಗಿ ಬಗೆಹರಿಯುವ ಹಾಗೆ ಇದ್ದಿದ್ದಿಲ್ಲ. ದಾಮೋದರ ಆ ಹುಡುಗಿಯ ತಂದೆ ತಾಯಿಯ ಮನೆಗೆ ಹೋಗಿ ತನ್ನ ಮಗನ ಪರವಾಗಿ ಕ್ಷಮೆ ಕೇಳುತ್ತಾ, ನನ್ನ ಮಗನದು ತಪ್ಪಾಯಿತು ಅಣ್ಣವ್ರೆ, ಅವನು ಸಾರಾಯಿ ಕುಡಿದು ನಶೆಯಲ್ಲಿ ಇದ್ದ. ಅಷ್ಟಕ್ಕೂ ಅವನು ಸಾರಾಯಿ ಕುಡಿಯುವುದಿಲ್ಲ, ಅವನಿಗೆ ಯಾರೋ ಬಲವಂತ ಅಥವಾ ಮೋಸದಿಂದ ಕುಡಿಸಿರಬಹುದು. ನನ್ನ ಮಗ ಎಂದೂ ಸಾರಾಯಿ ಬಾಟಲಿಗೆ ಕೈ ಹಚ್ಚಿದವನಲ್ಲ. ನಶೆಯಲ್ಲಿ ಅವನು ಹೀಗೆ ಮಾಡಿರಬಹುದು. ಇಲ್ಲದಿದ್ದರೆ ಇಷ್ಟು ದೊಡ್ಡ ತಪ್ಪನ್ನು ಅದು ನನ್ನ ಮಗ ಯಾವತ್ತೂ ಮಾಡುವುದಿಲ್ಲ. ಅದಕ್ಕಾಗಿ ದಯವಿಟ್ಟು ಇದೊಂದು ಸಲ ಅವನನ್ನ ಸಣ್ಣ ಹುಡುಗನೆಂದು ಕ್ಷಮಿಸಿಬಿಡಿ. ಇನ್ನೊಮ್ಮೆ ಅವನಿಂದ ಇಂತಹ ತಪ್ಪು ಆಗದಂತೆ ನಾನು ನೋಡಿಕೊಳ್ಳುತ್ತೇನೆ ಅಂತ ಪರಿಪರಿಯಾಗಿ ಬೇಡಿಕೊಂಡ. ಆದರೆ ಅವನನ್ನು ಅಲ್ಲಿಂದ ಕತ್ತು ಹಿಡಿದು ಹೊರಗೆ ಹಾಕಲಾಯಿತು. ಹುಡುಗಿಯ ತಂದೆ ಆ ಓಣಿಯ ನಾಲ್ಕೈದು ಜನರ ಗುಂಪಿನೊಂದಿಗೆ ಇದನ್ನ ವಿರೋಧಿಸಲು ಮತ್ತು ಸುಧೀರನಿಗೆ ಶಿಕ್ಷೆ ಕೊಡಿಸಲು ಟೊಂಕ ಕಟ್ಟಿ ನಿಂತು ಬಿಟ್ಟಿದ್ದ. ದಾಮೋದರನಿಗೆ ಮೊದಲ ಬಾರಿ ಆ ಓಣಿಯಲ್ಲಿ ಅಷ್ಟು ಅಸಹ್ಯ ಆಗಿತ್ತು. ಎಷ್ಟೋ ವರ್ಷದಿಂದ ಆ ಓಣಿಯಲ್ಲಿ ಅವನು ಗರ್ವದಿಂದ ತಲೆ ಎತ್ತಿ ನಡೆದಿದ್ದನೋ ಈಗ ಅದೇ ಓಣಿಯಲ್ಲಿ ಅವನ ಮಾನ ಹರಾಜು ಆಗುತ್ತಲಿತ್ತು. ಓಣಿಯ ಜನರು ಅವನನ್ನ ನೋಡಿ ನಗಾಡುತ್ತಿದ್ದರು. ಅವನು ಯಾರೊಂದಿಗೂ ಕಣ್ಣೆತ್ತಿ ಮಾತನಾಡಲು ಲಾಯಕ್ಕಿರಲಿಲ್ಲ. ಮಾನ ಕಳೆದುಕೊಂಡು ಮನೆಗೆ ಬಂದು ಸೇರಿದ. ಈಗ ಅವನಿಗೆ ತನ್ನ ಮಗನ ಮುಂದಿನ ಭವಿಷ್ಯದ ಬಗ್ಗೆ ಚಿಂತೆ ಕಾಡತೊಡಗಿತು. ಹೀಗೆ ಕೇಸು ಮುಂದುವರೆದರೂ ನನ್ನ ಮಗನ ಪೂರ್ತಿ ಜೀವನವೇ ಸರ್ವನಾಶ ಆಗುತ್ತದೆ ಅಂತ ಅವನು ಅವನು ರಾತ್ರಿ ಎಷ್ಟೋ ಹೊತ್ತು ಯೋಚಿಸತೊಡಗಿದ. ಮಾರನೇ ದಿನ ಬೆಳಗ್ಗೆ ದಾಮೋದರನು ಮತ್ತೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸರೊಂದಿಗೆ ಸತತವಾಗಿ 1 ಗಂಟೆ ಮಾತನಾಡುತ್ತಾನೆ. ಅಷ್ಟಕ್ಕೂ ಪೊಲೀಸರು ಈ ಕೇಸನ್ನ ಮುಚ್ಚಿ ಹಾಕಲು 10 ಲಕ್ಷ ರೂಪಾಯಿಯ ಒಪ್ಪಂದ ಮಾಡುತ್ತಾರೆ. ಜೊತೆಗೆ ದಾಮೋದರನಿಗೆ ಪೊಲೀಸರು, ನೀವು ಎಷ್ಟು ಬೇಗನೆ ಸಾಧ್ಯವೋ ಅಷ್ಟು ಬೇಗನೆ ಆ ಓಣಿಯನ್ನ ಬಿಟ್ಟು ಬೇರೆ ಶಹರಕ್ಕೆ ಹೋಗಿರಿ, ಏಕೆಂದರೆ ಮತ್ತೆ ಆ ಓಣಿಯಲ್ಲಿ ನಿಮ್ಮ ಮಗ ಕಾಣಿಸಿಕೊಂಡರೆ ಅವನನ್ನು ಕಾಪಾಡುವುದು ಕಠಿಣ ಆಗುತ್ತದೆ ಅಂತ ವಾರ್ನಿಂಗ್ ಕೊಟ್ಟರು. ಆಗ ದಾಮೋದರ ಓಡುತ್ತಾ ಓಡುತ್ತಾ ಮನೆಗೆ ಬಂದನು. ಅವನಿಗೆ ಅಷ್ಟು ದುಡ್ಡು ಹೊಂದಿಸುವುದು ಸುಲಭ ಇರಲಿಲ್ಲ ಮತ್ತು ತನ್ನ ಮಗನನ್ನ ಪೊಲೀಸರಿಂದ ಬಿಡಿಸಿಕೊಳ್ಳುವುದು ಕೂಡ ಅವಸರದ ವಿಷಯವಾಗಿತ್ತು ಮತ್ತು ಈ ಶಹರವನ್ನ ಖಾಲಿ ಮಾಡಿ ಬಿಟ್ಟು ಹೋಗಬೇಕಿತ್ತು. ಅದಕ್ಕಾಗಿ ಅವನು ಕೈಗೆ ಬಂದಷ್ಟು ಬೆಲೆಗೆ ತನ್ನ ಮನೆಯನ್ನ ಮಾರಿದ. ರಾತ್ರೋರಾತ್ರಿ ಮನೆಯನ್ನು ಖಾಲಿ ಮಾಡಿ ತನ್ನ ಪರಿವಾರದೊಂದಿಗೆ ಇನ್ನೊಂದು ಶಹರಕ್ಕೆ ಪಲಾಯನ ಮಾಡಿದ. ಇಲ್ಲಿ ಕಾವೇರಿ ಗಂಗಾಧರನ ಗೆಳೆಯನ ಹತ್ತಿರ ತನ್ನ ಎಲ್ಲ ದುಃಖವನ್ನ ಹೇಳಿಕೊಂಡಾಗ ಅವನು ಅದೇ ಕಂಪನಿಯವರೊಂದಿಗೆ ಮಾತನಾಡಿ ಅವಳಿಗೆ ಒಂದು ನೌಕರಿ ಕೊಡಿಸಿದ. ಅದರಿಂದ ಕಾವೇರಿಯ ಜೀವನದ ಖರ್ಚು ಮತ್ತು ಅವಳ ಮಗನ ಪಾಲನೆ ಪೋಷಣೆ ಚೆನ್ನಾಗಿ ನಡೆಯತೊಡಗಿತು. ಇನ್ನೊಂದು ಶಹರಕ್ಕೆ ಹೋದ ನಂತರ ಸರೋಜಿನಿಯು ದಾಮೋದರನಿಗೆ, ನಾನು ಬೇಡ ಅಂತ ಹೇಳಿದ್ದಿಲ್ಲವೇ, ಯಾವುದೇ ಅಬಲೆಗೆ ಮತ್ತು ಯಾವುದೇ ವಿಧವೆಯ ಶಾಪಕ್ಕೆ ಗುರಿಯಾಗಬೇಡ ಅಂತ? ಪೂರ್ತಿ ಮನಸ್ಸಿನಿಂದ ಬಂದಂತಹ ಆಶೀರ್ವಾದ ಮತ್ತು ಶಾಪ ಬಹಳ ಪರಿಣಾಮಕಾರಿಯಾಗುತ್ತದೆ ಅಂತ ಅಂದಳು. ವಿಚಿತ್ರವೆಂದರೆ ದಾಮೋದರ ತನ್ನ ತಾಯಿಗೆ ಎದುರು ಮಾತನಾಡಲಿಲ್ಲ. ಅವನ ಮನಸ್ಸಿನಲ್ಲಿ ಕೇವಲ ಕಾಡುತ್ತಿದ್ದುದು ಏನೆಂದರೆ ಆಶೀರ್ವಾದ ಮತ್ತು ಶಾಪ ಅಷ್ಟು ಪರಿಣಾಮಕಾರಿಯಾಗಿರುತ್ತದೆಯೇ ಅಂತ. ಸ್ನೇಹಿತರೆ, ಆಶೀರ್ವಾದ ಮತ್ತು ಶಾಪ ಯಾರದೇ ಅಂತರಾತ್ಮದಿಂದ ಬಂದಂತಹ ದೇವರ ಧ್ವನಿಯಾಗಿರುತ್ತದೆ. ಅದು ಮೋಸಕ್ಕೆ ಗುರಿಯಾದವರ ಮನಸ್ಸಿನಿಂದ ಹೊರಬೀಳುತ್ತದೆ. ಸ್ನೇಹಿತರೆ, ದಾಮೋದರನಿಗೆ ತಟ್ಟಿದ ಶಾಪ ಸರಿಯಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ತರಹ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.